ಮೊಟ್ಟ ಮೊದಲನೇದಾಗಿ Jaibhim Yuvasangh ದ ವತಿಯಿಂದ ಹಾಗೂ ಬಿಹಾರ್ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ವತಿಯಿಂದ 208ನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಧರ್ಮಕ್ಕಾಗಿ, ರಾಜ್ಯಕ್ಕಾಗಿ, ಸಿಂಹಾಸನಕ್ಕಾಗಿ ನಡೆದಂತ ಯುದ್ಧ ಅಲ್ಲ ಇದು. ಶತಮಾನಗಳಿಂದ ಅನುಭವಿಸಿದ ಶೋಷಣೆಗಳ ವಿರುದ್ಧ ಸಾರಿದ ಯುದ್ಧ. ಸಿಪಾಯಿ ದಂಗೆಗಿಂತ 40 ವರ್ಷಗಳ ಹಿಂದೆಯೇ ನಡೆದಂತ ಅಸ್ಪೃಶ್ಯರ ಮಹಾದಂಗೆಯೇ ಈ ಭೀಮಾ ಕೊರೆಗಾಂವ್ ವಿಜಯೋತ್ಸವ. ಜನವರಿ 1ನೇ ತಾರೀಕು ಜಗತ್ತಿಗೆ ಹೊಸ ವರ್ಷದ ಸಂಭ್ರಮದ ದಿನವಾದ್ರೆ, ಭಾರತದ ದಲಿತರ ಪಾಲಿಗೆ ಅಸ್ಪೃಶ್ಯತೆಯ ವಿರುದ್ಧ ಬಂಡೆದ್ದ ಅಸ್ಪೃಶ್ಯರ ಗುಂಪೊಂದು ಕೆಚ್ಚೆದೆಯ ಹೋರಾಟ ನಡೆಸಿ ದಿಗ್ವಿಜಯ ಸಾಧಿಸಿದಂತ ದಿನ. ಈ ದಿನ ಶೋಷಿತರ ಆತ್ಮಗೌರವ ತಲೆ ಎತ್ತಿದ ದಿನ ಅಂತೇಳಿ ಪ್ರಸಿದ್ಧ. ಈ ಘಟನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಗಳ ಬದುಕಿನ ಪ್ರೇರಣೆಗಳಲ್ಲಿ ಒಂದು. ಛತ್ರಪತಿ ಶಿವಾಜಿ ಮಹಾರಾಜರಿದ್ದಂತ ಸೈನ್ಯದಲ್ಲಿ ಮಹಾಯೋಧರು ದೊಡ್ಡ ದೊಡ್ಡ ಹುದ್ದೆ ಒಳಗಿದ್ರ. ಯಾವಾಗ ಈ ಪೇಶ್ವೆಗಳ ಆಡಳಿತ ಶುರುವಾಗುತ್ತೋ ಅವಾಗ ಅಸ್ಪೃಶ್ಯತೆ ಕರಾಳ ಚರಿತ್ರೆ ಶುರುವಾಗುತ್ತೆ. ಅಸ್ಪೃಶ್ಯತೆಯ ಕಠೋರತೆಯ ಆಚರಣೆ ಶುರುವಾಗುತ್ತೆ. ಅದೇನಂತಂದ್ರೆ, ಅಸ್ಪೃಶ್ಯರ ನೆರಳು ಹಿಂದೂ ಸವರ್ಣೀಯರ ಮೇಲೆ ಬಿದ್ರೆ ಹಿಂದೂ ಸವರ್ಣೀಯರಿಗೆ ಮೈಲಿಗೆ ಆಗುತ್ತದೆ ಎಂಬ ಉದ್ದೇಶಕ್ಕೆ ಸಾರ್ವಜನಿಕ ಸ್ಥಳದಲ್ಲಿ ಅಸ್ಪೃಶ್ಯರಿಗೆ ನಿಷೇಧವನ್ನು ಹೇರಿದ್ರು. ಮಧ್ಯಾಹ್ನ 12 ಗಂಟೆ ನಂತರ ಅಸ್ಪೃಶ್ಯರು ಊರು ಮಧ್ಯೆ ಅಡ್ಡಾಡ್ಬೇಕಾಗಿತ್ತು. ಯಾಕಂತಂದ್ರೆ ಆ ಸಮಯದೊಳಗೆ ಅವರ ನೆರಳು ಬೇರೆ ಕಡೆ ಬೀಳೋದಿಲ್ಲ ಅನ್ನೋ ಕಾರಣಕ್ಕೆ ಅವರು ಮಧ್ಯಾಹ್ನ 12 ಗಂಟೆಗೆ ಅಡ್ಡಾಡ್ಬೇಕಾಗಿತ್ತು. ಕುತ್ತಿಗೆಯ ಮಣ್ಣಿನ ಮಡಕೆಯನ್ನ ಕಟ್ಕೊಂಡು ನೇತಾಕೊಳ್ಬೇಕಾಗಿತ್ತು. ಯಾಕಂತಂದ್ರೆ ಅಸ್ಪೃಶ್ಯರು ನೆಲಕ್ಕೆ ಉಗುಳ ಆಗಿರ್ಲಿಲ್ಲ, ಆ ಮಣ್ಣಿನ ಮಡಿಕೆಯಲ್ಲೇ ಉಗುಳ್ಬೇಕಾಗಿತ್ತು. ಸೊಂಟಕ್ಕೆ ಕಸದ ಪೊರಕೆಯನ್ನ ಕಟ್ಟಿಕೊಂಡು ತಾನು ನಡೆದಂತ ದಾರಿಯನ್ನ ತಾನ ಗುಡಿಸ್ಕೊಂಡು ಹೋಗ್ಬೇಕಾಗಿತ್ತು. ಕುತ್ತಿಗೆಗೆ ಹಾಗೂ ಮುಂಗೈಗೆ ದಪ್ಪದಾದ ಕಪ್ಪು ದಾರವನ್ನ ಕಟ್ಕೊಳ್ಬೇಕಾಗಿತ್ತು. ವಿದ್ಯೆ ಕಲಿಯುವ ಹಕ್ಕನ್ನ ಸಂಪೂರ್ಣವಾಗಿ ನಿಷೇಧಿಸಿದ್ರು.
ಅಸ್ಪೃಶ್ಯರ ಮಹಿಳೆಯರು ಬೆಳ್ಳಿ ಬಂಗಾರ ಆಭರಣಗಳನ್ನ ತೊಡುವ ಆಗಿರ್ಲಿಲ್ಲ. ಅಸ್ಪೃಶ್ಯರ ಮಹಿಳೆಯರ ಮೇಲೆ ಈ ಹಿಂದೂ ಸವರ್ಣೀಯರು ಹಾಗೂ ಪೇಶ್ವೆ ಸೈನಿಕರು ನಿರಂತರವಾಗಿ ಲೈಂಗಿಕ ದೌರ್ಜನ್ಯವನ್ನ ನಡೆಸ್ತಿದ್ರು. ಈ ಅನ್ಯಾಯ ದೌರ್ಜನ್ಯವನ್ನ ನಿಲ್ಲಿಸ್ಬೇಕಂತೇಳಿ ಮಹಾರ್ ಯೋಧರು ಏನ್ ಮಾಡ್ತಾರಂತಂದ್ರೆ, ಈ ಪೇಶ್ವೆ ರಾಜ ಎರಡನೇ ಬಾಜಿರಾಯನ್ ಕಡೆ ನಮ್ಮ ಮೇಲೆ ನಡೀತಾ ಇರುವಂತ ಈ ಅನ್ಯಾಯ ದೌರ್ಜನ್ಯವನ್ನ ನಿಲ್ಲಿಸ್ಬೇಕಂತೇಳಿ ಪರಿಪರಿಯಾಗಿ ವಿನಂತಿಸ್ಕೊಳ್ತಾರ. ಅದಕ್ಕ ಆ ಪೇಶ್ವೆ ರಾಜ ಹೇಳ್ತಾನ, ನೀವು ಹುಟ್ಟಿರೋದ ನಮ್ಮ ಸೇವೆ ಮಾಡಾಕ, ನಿಮ್ಮ ಹೆಣ್ಣು ಮಕ್ಕಳು ಇರೋದ ನಮಗ ಸುಖ ಪಡ್ಸಾಕ, ಇದ ನಮ್ಮ ಮನು ಸಂವಿಧಾನ ಅಂತ ಹೇಳ್ತಾರೆ. ಇವತ್ತ ಬಹಳ ಮಂದಿ ಗೊತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನುಸ್ಮೃತಿಯನ್ನ ಸುಟ್ರು ಸುಟ್ರು ಅಂತ ಹೇಳ್ತಾರೆ. ಆ ಮನುಸ್ಮೃತಿಯೊಳಗ ಎಂತಿಂತ ಒಂದು ದೌರ್ಜನ್ಯಗಳ ಅಡಕವಾಗಿದ್ವು. ಎಲ್ಲಾ ಧರ್ಮದವರಿಗೂ ಎಲ್ಲಾ ಜಾತಿಯವ್ರಿಗೂ ಇಂತಿಂತದ ಮಾಡ್ಬೇಕಂತೇಳಿ ಅದ್ರೊಳಗೆ ಬಹಳ ಕಟ್ಟುನಿಟ್ಟ ಪಾಲನೆಗಳು, ಬಹಳ ಮನುಷ್ಯರಿಗೆ ವಿರುದ್ಧವಾದಂತ ಒಂದು ನಿಯಮಗಳಿದ್ವು. ಇದ ನಮ್ಮ ಮನು ಸಂವಿಧಾನ ಅಂತೇಳಿ ಎರಡನೇ ಬಾಜಿರಾಯ ಹೇಳ್ತಾನ. ಇದನ್ನೆಲ್ಲ ಕೇಳಿಸ್ಕೊಂಡಂತ ಅಸ್ಪೃಶ್ಯರು ಅವ್ರ ಮೇಲೆ ಸೇಡ್ ತೀರ್ಸ್ಕೋಬೇಕು, ಪೇಶ್ವೆಗಳ ಬಿಸಿ ರಕ್ತ ಕುಡಿಬೇಕಂತೇಳಿ ಹಾತೊರೆಯುತ್ತಿರ್ತಾರೆ. ಈ ಒಂದು ಸಂದರ್ಭವನ್ನ ಭಾರಿ ಚಂದಾಗಿ ಯೂಸ್ ಮಾಡ್ಕೊಂಡಿದ್ದಂತಂದ್ರ ಬ್ರಿಟಿಷರು. ದೇವಿ ತಾವುಗಳು ನಮ್ಮ ಒಂದು ಇದಕ್ಕ ಸೇರ್ಕೋಬೇಕು ಅಂತ ಹೇಳ್ತಾರ ಅವ್ರು. ಅವಾಗ ಕಷ್ಟ ಅಪಮಾನಗಳಿಗಾಗಿ ಒದಗಿ ಬಂದಂತ ಸುವರ್ಣ ಅವಕಾಶ ಅಂತೇಳಿ ಮನಪೂರ್ವಕವಾಗಿ ಅಸ್ಪೃಶ್ಯ ಯೋಧರು ಅದನ್ನ ಸ್ವೀಕಾರ ಮಾಡ್ಕೊಳ್ತಾರೆ. ಕಡೆಗೂ ಆ ಐತಿಹಾಸಿಕ ದಿನ ಬಂದ ಬಿಡ್ತೈತಿ. ಅದ 1818 ಜನವರಿ 1ನೇ ತಾರೀಕು. ಶಿರೂರಿನಿಂದ ರಾತ್ರಿ ವೇಳೆಯಲ್ಲಿ ನಿದ್ದೆ ಅನ್ನ ಯಾವುದನ್ನು ಬಯಸದೆ 27 ಕಿಲೋಮೀಟರ್ ದೂರ ಇರುವಂತ ಭೀಮಾ ಕೊರೆಗಾಂವ್ ಸ್ಥಳಕ್ಕೆ ಹೋಗಿ ಈ ಮಹಾರ್ ಯೋಧರು ಹೋಗಿ ತಲುಪ್ತಾರೆ. ಅಲ್ಲಿ 12 ತಾಸು ನಡೆದಂತ ಈ ರಣಘೋರ ಯುದ್ಧದಲ್ಲಿ ಹಸಿದ ಹೆಬ್ಬುಲಿಗಳಂತಿದ್ದ ಮಹಾರ್ ಯೋಧರು 28,000 ಸೈನ್ಯಗಳನ್ನ ಧೂಳಿಪಟ ಮಾಡ್ತಾರೆ. ಇರೋದು ಮಾತ್ರ 500 ಜನ ಮಾತ್ರ ಮಹಾರ್ ಯೋಧರಿದ್ರು. ಅಲ್ಲಿ ಇದ್ದಿದ್ದು 28,000. ಸಿಂಹಗಳಂತಿದ್ದ ಈ ಮಹಾರ್ ಯೋಧರ ಮುಂದೆ ನಿಲ್ಲಕ್ಕಾಗ್ಲಾರ್ದ ಜೀವ ಉಳಿಸ್ಕೊಳಕ ದಿಕ್ಕಾಪಾಲಾಗಿ ಓಡೋಕಾರ ಪೇಶ್ವೆ ಸೈನಿಕರು. ಈ ಯುದ್ಧದಲ್ಲಿ ಮಾಡಿದಂತ 22 ಸೈನಿಕರು.
ಅವರ ಸವಿ ನೆನಪಿಗಾಗಿ 65 ಅಡಿ ಎತ್ತರದ ವಿಜಯ ಸ್ತಂಭವನ್ನು ನಿಲ್ಲಿಸಿ ಆ ಅಮೃತದ ಶಿಲೆ ಮೇಲೆ ಈ ಮಹಾರ್ ಯೋಧರ ಹೆಸರುಗಳನ್ನು ಕೆತ್ತಿಸ್ತಾರೆ. 1922ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ರಿಟನ್ನಲ್ಲಿ ಬಾರಟ್ಲ ವ್ಯಾಸಂಗ ನಡೆಸಿದ ಸಂದರ್ಭದಲ್ಲಿ ಬ್ರಿಟನ್ನಲ್ಲಿ ಇದ್ದಂಥ ಗ್ರಂಥಾಲಯದಲ್ಲಿ ಪ್ರಥಮವಾಗಿ ಈ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಚರಿತ್ರೆ ಸಿಕ್ಕಿದೆ. ಆ ಚರಿತ್ರೆ ಸಿಕ್ಕಿದಾಗ ಅದನ್ನ, ಆ ಚರಿತ್ರೆಯನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಹೇಳ್ತಾರೆ. ಸಿಕ್ಕಿದ ತಕ್ಷಣ ಆ ಚರಿತ್ರೆಯನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ, ಯಾವುದೇ ಕೆಲಸ ಇರಲಿ, ಯಾವುದೇ ದೇಶದಾಗಿರ್ಲಿ, ಎಲ್ಲವನ್ನು ಬಿಟ್ಟು ಆ ಭೀಮಾ ಕೊರೆಗಾಂವ್ ವಿಜಯ ಸ್ತಂಭಕ್ಕೆ ಬಂದ ಭೇಟಿ ನೀಡ್ತಿದ್ರು.